ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ವ್ಲಾಗ್ ಇವಾಗ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ನನ್ನ ಮಗಳು ಆಟ ಆಡತ್ತಾವ ನೋಡ್ರಿ ಇವಾಗ. ಇವತ್ತು ಗಣೇಶೋತ್ಸವ ರೀ. ಎಲ್ಲ ತರಕಾರಿ ಅದನ್ನೆಲ್ಲ ತೊಗೊಂಡು ಬಂದೇವ್ರಿ. ತೊಗೊಂಡು ಬಂದು ನೋಡಿರಿ, ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿದ್ದೇವ್ರಿ. ಗಣಪತಿ ಪೂಡ್ತಾರಲ್ರಿ ಇವತ್ತು ನೋಡ್ರಿ, ಆಟ ಆಡತ್ತಾವ ನೋಡ್ರಿ. ಅವಳಿಗೆ ಸ್ನಾನ ಮಾಡಿಸ್ಬೇಕ್ರಿ ಇವಾಗ. ಏನೇನು ತಂದೀನಿ ನೋಡ್ರಿ ಇವತ್ತು ತರಕಾರಿ ಇಷ್ಟೆಲ್ಲ ತೊಗೊಂಡು ಬಂದೀನಿ. ಎಲ್ಲ ಒಂದು ಸರಿನೇ ತೊಗೊಂಡು ಬರ್ತೇವೆ ರೀ ಎಂಟು ದಿನ ಆದ್ಮೇಲೆ. ಸಬ್ಸಿ ಪಲ್ಯ, ಮೆಂತಿ ಪಲ್ಯ, ಬೆಂಡೆಕಾಯಿ, ಟೊಮೊಟೊ, ಬಾರ್ಲಿ ಎಲ್ಲ ತೊಗೊಂಡು ಬಂದಿದ್ದೇವೆ ನೋಡಿರಿ. ಮಗಳು ಆಟ ಆಡತ್ತಾವ ನೋಡ್ರಿ ನಮ್ಮದು. ಎಲ್ಲ ಅಡುಗೆ ತಯಾರಿ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ನೋಡಿರಿ, ನಾನು ಮೆಂತಿ ಪಲ್ಯ ಮಾಡ್ತೀನಿ ರೀ ಇವತ್ತು. ಚಪಾತಿ ಮೆಂತಿ ಪಲ್ಯ ಅದನ್ನೆಲ್ಲ ಮಾಡಿಬಿಟ್ಟು ನೋಡ್ರಿ ತಿನ್ಲತ್ತಾವ ನೋಡ್ರಿ ಮಟ್ಕಿನ್ಕಾಯಿ ಈಕಿ ಸನ್ವಿ. ಆಟ ಆಡ್ಲತ್ತಾವ ನೋಡ್ರಿ. ಪಲ್ಯ ಕಡಿಲತ್ತೀನಿ ರೀ ನಾನು. ಇದಿಷ್ಟ ಆದ್ಮ್ಯಾಗ ಪಲ್ಯ ಮಾಡಬೇಕು. ಅನ್ನ ಸಾರು ಇಟ್ಟು ಹಿಟ್ಟು ನಾದಿಕಶಿಂದು ಇವಳಿಗೆ ಮೈ ತೊಳಸ್ತೀನಿ ನೋಡ್ರಿ ಇವಾಗ. ನೋಡ್ರಿ ಹೆಂಗೆ ಆಟ ಆಡ್ಲತ್ತಾಳ ಅಂತ ತಿಂತಾಳ ನೋಡ್ರಿ ಅದು. ಸುಮ್ಮ ಎಳಿತಾಳ್ರಿ. ಮೆಂತಿ ಪಲ್ಯ ಕಟ್ ಮಾಡತ್ತೀನಿ ರೀ ನಾನು. ಮೆಂತಿಗೆ ಮೆಂತಿ ಪಲ್ಯ ನೋಡ್ರಿ ಇವತ್ತು ಹೆಂಗೆ ಮಾಡ್ತಾರೆ ಅಂತೇಳಿ ಹೇಳ್ತೀನಿ ನೋಡ್ರಿ. ಥೋಡೆ ಹಿಟ್ಟು ನಾದ್ಕಶಿಂದು ಹಿಟ್ಟು ನೋಡ್ರಿ, ಪೇಡ ತೊಗೊಂಡು ಬಂದಾರ ನೋಡ್ರಿ ಇವರು ಗಣಪತಿಗೆ ರೀ. ಮೋದಕ ಮಾಡಕ್ಕಿದ್ದೀನಿ ರೀ ಮತ್ತು ಗಣಪತಿಗೆ ನೈವೇದ್ಯ ಅಂತ. ನೋಡ್ರಿ, ಅನ್ನಕ್ಕೆ ಇಡ್ತೀನಿ ರೀ ಇವಾಗ. ಅನ್ನಕ್ಕೆ ಇಟ್ಟು ಈ ಕಡೆ ಒಂದು ಸೈಡಿಗೆ ಸಾರು ಇಟ್ಟಿನಿ. ಇದಾದ್ಮ್ಯಾಗ ಹಿಟ್ಟು ನಾದ್ಕೊಂಡು ಇಟ್ಕೊಂಡೇನಿ ರೀ. ಆಯ್ತು, ಪಲ್ಯ ಮಾಡ್ಬೇಕು ರೀ ಇವಾಗ. ಆಯ್ತು ರೀ, ಇವಳಿಗೆ ಮೈ ತೊಳ್ದು ತೊಳಸ್ಕೊಂಡು ತೊಗೊಂಡು ಬಂದೀನಿ ನೋಡ್ರಿ. ಈಗ ಆಟ ಆಡ್ಲತ್ತಾಳ ನೋಡ್ರಿ. ವಿಡಿಯೋ ಮಾಡಿಲ್ಲ ರೀ ಆಕಿಗೆ ಸ್ನಾನ ಮಾಡಿಸೋದು. ಆಕಿಗೆಲ್ಲ ಮೇಕಪ್ ಅದನ್ನು ಮಾಡಿ ಎಲ್ಲ ಮಾಡಿ ಮಲ್ಕೊಸ್ತೀನಿ ರೀ ಇವಾಗ ಜೋಳಿಗೆಯಲ್ಲಿ. ಪಲ್ಯ ರೆಸಿಪಿ ಹೆಂಗೆ ಮಾಡ್ತಾರೆ ಅಂತ ಹೇಳ್ತೀನಿ ನೋಡ್ರಿ. ನೋಡ್ರಿ ತೊಳೆದು ಮೆಂತಿಕಾಯಿ ಎಲ್ಲ ತೊಳೆದಿಟ್ಕೊಂಡು ಚನ್ಗಿ ಬೇಳೆ ನೆನೆಸಿಟ್ಕೊಂಡಿದ್ದೀನಿ ರೀ ಸ್ವಲ್ಪ ಫೈವ್ ಮಿನಿಟ್ಸ್.
ನೋಡ್ರಿ, ಮೆಂತಿ ಪಲ್ಯ ಮಾಡ್ಕೊಲತ್ತೀನಿ. ಮೆಂತಿ ಪಲ್ಯ ಮತ್ತು ಚನ್ಗಿ ಬೇಳೆ ನೆನೆಯಾಕಿಟ್ಟಿದ್ದೀವ್ರಿ. ಒಂದು ಒಂದು ಟೂ ಮಿನಿಟ್ಸ್ ಫ್ರೈ ಹಾಕೀನಿ ನೋಡ್ರಿ.
ಇದಾದ್ಮೇಲೆ ಫ್ರೈ ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ ನೋಡ್ರಿ.
ಎಣ್ಣೆದಾಗ ಕಡಾಯಿನಾಗ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಹಾಕೀನಿ ರೀ.
ಬೆಳಗಡ್ಡಿ, ಉಳ್ಳಾಗಡ್ಡಿ ಖಾರ, ಉಪ್ಪು ಎಲ್ಲ ಮಸಾಲೆ ಎಲ್ಲ ತಗೊಂಡು ಇಟ್ಕೊಂಡಿನಿ ನೋಡ್ರಿ.
ಎಣ್ಣೆ ಹಾಕಿಬಿಟ್ಟು ಫಸ್ಟ್ ಮೊದಲು ಫೋನೆ ನೋಡ್ಕೋಬೇಕು ಎಲ್ಲ ಬಿಟ್ಟು. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಗಣಪತಿ ತೊಗೊಂಡು ಬರ್ಲಕ್ಕೆ ಹೋಗ್ಲತ್ತಾರ ನೋಡ್ರಿ ಇವರು. ಹೋಗಿ ಇವಾಗ ತೊಗೊಂಡು ಬರ್ತಾರ್ರಿ. ಗಣೇಶ ಉತ್ಸವ ಹೆಂಗೆ ಅದ ಅಂತೇಳಿ ನೋಡ್ರಿ.
गणपती बाप्पा मंगल मूर्ती आला रे आला.
मोरया. मोरया. गणपती आला.
गणपतीचा जय जयकार.
जय जयकार.
इथे इथे फोटो काढ.
ನಾನು ಗಣಪತಿಗೋಸ್ಕರ ಇಲ್ಲಿ ಮೋದಕ್ ಮಾಡತ್ತೀನಿ ನೋಡ್ರಿ. ಹಿಟ್ಟು ನಾದ್ಕೊಂಡು ಇಟ್ಕೊಂಡೀನಿ ರೀ.
ಹಿಟ್ಟು ನಾದ್ಕೊಂಡಿನಿ ನೋಡ್ರಿ.
ಕೊಬ್ಬರಿ ಮತ್ತು ಬೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಲತ್ತೀನಿ ನೋಡ್ರಿ.
ನೋಡ್ರಿ, ಕೊಬ್ಬರಿ ಮತ್ತು ಬೆಲ್ಲ ಹಾಕಿ ಚಂದ ಫ್ರೈ ಮಾಡ್ಕೋಬೇಕು ನೋಡ್ರಿ.
ಅದಾದ್ಮ್ಯಾಗ ಇದು ಹಿಟ್ಟು ಲಾಟ್ಸ್ಕೇಶಿಂದು ಅದ್ರೊಳಗೆ ಒಂದು ಸ್ವಲ್ಪ ಇದು ತುಂಬಿ ಮೋದಕ್ ಮಾಡಿ ಕರಿತೀನಿ ರೀ ಎಣ್ಣೆಗ.
ಈ ರೀತಿ ಕೆಂಪಗಾಗ್ಬೇಕು ನೋಡ್ರಿ. ಒಂದು ಸ್ವಲ್ಪ ಈ ರೀತಿ ಫ್ರೈ ಮಾಡ್ಕೋಬೇಕು ನೋಡ್ರಿ.
ಈ ರೀತಿ ಅದು ಏನು ನಾನು ವಿಡಿಯೋ ಮಾಡ್ಕೊಂಡಿಲ್ಲ ರೀ.
ಗಣಪತಿ ಬ
ಈ ರೀತಿ ಮೋದಕ್ ಆಗ್ಯಾವ ನೋಡ್ರಿ. ಫೋಟೋಸ್ ಹಾಕೀನಿ ನೋಡ್ರಿ ಫ್ರೆಂಡ್ಸ್. ಒಂದೆರಡು ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ನೋಡ್ರಿ, ನಮ್ಮ ಮನ್ಯಾಗ ಗಣಪತಿ ಈ ರೀತಿ ಪೂಜೆ ಮಾಡಿದೇವೆ ನೋಡ್ರಿ. ಫೋಟೋಸ್ ಹಾಕೀನಿ ರೀ ಒಂದು ಎರಡು ಮೂರು. ನೆಕ್ಸ್ಟ್ ವಿಡಿಯೋ ಈ ರೀತಿ ಕೂಡ್ಸೀವ್ರಿ ನಾವು ನಮ್ಮ ಮನ್ಯಾಗ ಗಣೇಶ ಚತುರ್ಥಿ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.
गणपती बाप्पा मंगल मूर्ती.
ಮೋರ್ಯ.
ನಮ್ಮ ಸೊಸೈಟಿನೊಳಗೆ ಗಣೇಶೋತ್ಸವ ಹೆಂಗದ ಅಂತ ನೋಡ್ರಿ ಫ್ರೆಂಡ್ಸ್.
ನಾಡಿನ ಎಲ್ಲ ಜನತೆಗೆ ಗಣೇಶ ಚತುರ್ಥಿಯ ಹಾರ್ದಿಕ ಹಾರ್ದಿಕ ಶುಭೇಚ್ಛೆ ಅಂತ ಹೇಳ್ತಾ, ಹೆಂಗಾಗ್ಯದ ವಿಡಿಯೋ ಅಂತೇಳಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. Thank you, bye friends.